ಕೈಲಾರ್ ರಾಜಗೋಪಾಲ್ ಭಟ್ ಗುರೂಜಿಯವರಿಗೆ ಧನ್ಯವಾದಗಳು. ಇವತ್ತು ನಾನು ಈ ಮಟ್ಟಿಗೆ ಜೀವನ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಗುರೂಜಿನೇ ಕಾರಣ. ಕೆಲವು ಹಿಂದಿನ ಹದಿನೈದು ವರ್ಷದ ಹಿಂದೆ ನನ್ನ ಜೀವನದಲ್ಲಿ ನಡೆದಿರೋ ಘಟನೆ ನೆನೆಸ್ಕೊಂಡ್ರೆ ಈಗಲೂ ನನಗೆ ನಾನೇನಾ ಇಷ್ಟೆಲ್ಲ ಮಾಡಿದ್ದು ಅನಿಸುತ್ತೆ. ಅದಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದೇ ಗುರೂಜಿ ರಾಜಗೋಪಾಲ್ ಭಟ್ ಅವರು. ಅವ್ರು ಕೊಟ್ಟಿರೋ ವಾಸ್ತು ಗಿಡದಿಂದಾನೇ ಇವತ್ತು ನಾನು ಇಷ್ಟರ ಮಟ್ಟಿಗಿದ್ದೀನಿ. ಇವತ್ತು ನನ್ನ ಸಣ್ಣ ಮಗ ಜೀವಂತವಾಗಿ ಇದ್ದಾನೆ ಅಂದರೆ ಅದಕ್ಕೂ ಅವರೇ ಕಾರಣ. ಏನೋ ಕೆಟ್ಟ ಗಳಿಗೆಯಲ್ಲಿ ನಾನು ಒಂದು ಕೆಟ್ಟ ನಿರ್ಧಾರ ತಗೊಂಡ್ಬಿಟ್ಟಿದ್ದೆ, ಈ ಮಗು ಬೇಡ, ಈ ಭೂಮಿ ಮೇಲೆ ತರೋದು ಬೇಡ ಅಂತ. ಆದರೆ ಅದನ್ನು ತಪ್ಪಿಸಿದ್ದು ಗುರೂಜಿಯವರು. ಇವತ್ತು ಆ ವಾಸ್ತು ಗಿಡದಿಂದ ನಾನು ತುಂಬಾ ಅಂದರೆ ತುಂಬ ನೆಮ್ಮದಿಯಾಗಿದ್ದೀನಿ. ಇದಕ್ಕೆ ಎಷ್ಟು ನಾನು ಅವರಿಗೆ ಧನ್ಯವಾದ ಹೇಳೋದು ಸಾಲದು.
ಓಂ ಶ್ರೀ ಸೌತಡ್ಕ ಶ್ರೀ ಮಹಾಗಣಪತಿಯ ನಮಃ. ಓಂ ಗುರುಭ್ಯೋ ನಮಃ. ಕೈಲಾರ ರಾಜಗೋಪಾಲ್ ಭಟ್ ಅವರಿಗೆ ಚನ್ನರಾಯಪಟ್ಟಣದ ರವಿಕುಮಾರ್ ಮಾಡೋ ಗೌರವಪೂರ್ವಕ ನಮಸ್ಕಾರಗಳು, ಹೃದಯಪೂರ್ವಕ ನಮಸ್ಕಾರಗಳು. ನಾನು ಚನ್ನರಾಯಪಟ್ಟಣದಲ್ಲಿ ವಾಸವಾಗಿರುತ್ತೇನೆ. ನಾನು ರೈತ ಸಂಘದಲ್ಲಿ ತಾಲೂಕಿನ ನಗರ ಘಟಕ ಸಂಚಾಲಕನಾಗಿ ಕಾರ್ಯನಿರ್ವಹಿಸಿರುತ್ತೇನೆ. ನನಗೆ ಈ ಅವಕಾಶ ಬಂದಿದ್ದು ಕೈಲಾಸ ರಾಜಗೋಪಾಲ್ ಭಟ್ರವರ ಈ ವಾಸ್ತು ಗಿಡದ ಬಗ್ಗೆ ಯೂಟ್ಯೂಬಲ್ಲಿ ನೋಡಿದ್ಮೇಲೆ ಇವತ್ತು ನನಗೆ ವಾಸ್ತು ಗಿಡ ತರಿಸ್ಕೊಂಡು ಮನೇಲಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಜೀವನದಲ್ಲಿ ತುಂಬ ಅನುಕೂಲಗಳಾಗಿದೆ. ನಮ್ಮ ಮನೇಲಿ ಶುಭ ಕಾರ್ಯ ನಡೀತಿರ್ಲಿಲ್ಲ, ನನ್ನ ತಂಗಿ ಮದುವೆ ಆಗಿರಲಿಲ್ಲ. ಈಗ ಮದುವೆ ಅದು ವಾಸ್ತು ಗಿಡ ತರಿಸ್ಕೊಂಡು ಪೂಜೆ ಮಾಡಿದ್ಮೇಲೆ ಮದುವೆ ಆಯಿತು. ನಮ್ಮ ತಾಯಿ ಕಡೆ ಪ್ರಾಪರ್ಟಿ ಯಾವುದೋ ಒಂದು ಬರಬೇಕಾಯಿತು, ಅದು ಹಿಂದೆ ಮುಂದೆ ಎಳೀತಾ ಇತ್ತು, ಸರಿಯಾಗಿ ಆಗ್ತಿರ್ಲಿಲ್ಲ. ಈಗ ಆ ಪ್ರಾಪರ್ಟಿನೂ ಸಹ ನಮಗೆ ಲಭ್ಯವಾಗಿದೆ. ಹಣಕಾಸಿನ ಅಭಿವೃದ್ಧಿ ಆಗಿದೆ, ನಮ್ಮ ಸಾಲ ಬಾಧೆಗಳೆಲ್ಲ ನಿವಾರಣೆ ಆಗಿದೆ, ನಾವು ಜೀವನದಲ್ಲಿ ಅಭಿವೃದ್ಧಿಯಾಗಿ ಅವಕಾಶ ಆಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ರಾ ಕೈಲಾರ ರಾಜಗೋಪಾಲ್ ಭಟ್ರವರು ಕೊಟ್ಟಿರೋ ವಾಸ್ತು ಗಿಡನೇ ಕಾರಣ. ನನಗೆ ಅದರಿಂದ ಅಭಿವೃದ್ಧಿ ಆಗಿದೆ. ನೂರಾರು ಜನಕ್ಕೆ ಅದ್ರ ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ತುಂಬ ಜನಗಳಿಗೆ ಅದನ್ನು ತಗೊಂಡು ಅವ್ರ ಜೀವನನೂ ಚೆನ್ನಾಗಿದೆ, ಬದಲಾಗಿದೆ. ವಾಸ್ತು ಗಿಡದಿಂದ ಪರಿಸರನ ಪರಿಸರನ ಆರಾಧನೆ ಮಾಡೋ ಒಂದು ಶಕ್ತಿ ಇದೆ ಅನ್ನೋದು ತೋರಿಸ್ಕೊಟ್ಟಿದ್ದೆ ಕೈಲಾರ ರಾಜಗೋಪಾಲ್ ಭಟ್ರವರು. ಅವ್ರ ದಯದಿಂದ ಇವತ್ತು ನಮ್ಮ ಕುಟುಂಬ ಚೆನ್ನಾಗಿದೆ, ನಾವು ಚೆನ್ನಾಗಿದ್ದೀವಿ, ಎಲ್ರಿಗೂ ನಮ್ಗೆ ಎಲ್ರಿಗೂ ಒಳ್ಳೆಯದಾಗಿದೆ. ಕೋಟ್ಯಾಂತರ ಜನಗಳಿಗೂ ಅವರಿಂದ ಒಳ್ಳೆಯದಾಗಿದೆ. ನಮಗೆ ಈ ಕೆಲವು ವರ್ಷಗಳ ಹಿಂದೆ ಗೊತ್ತಾಗಿರೋದು ಈ ವಾಸ್ತು ಗಿಡದ ಬಗ್ಗೆ. ಅವರು ಇದ್ರ ಬಗ್ಗೆ ಹೇಳಿ ನಮ್ಗೆ ಕಳಿಸ್ಕೊಟ್ಟ ಮೇಲೆ ತುಂಬ ಅನುಕೂಲ ಆಗಿದೆ. ಪ್ರತಿದಿನ ಅದ್ರ ಬಗ್ಗೆ ನಮ್ಗೆ ಕಳಿಸ್ಕೊಟ್ಟ ಮೇಲೆ ಫೋನ್ ಮಾಡ್ತಾರೆ, ಹೇಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಎಲ್ಲ ಸಮಸ್ಯೆಗಳು ಬಗೆಹರಿದಿದೆ ಅಂತ ಕೇಳ್ತಾರೆ. ನಮಗೆ ಗುರುಗಳ ರೀತಿ ಮಾರ್ಗದರ್ಶನ ಕೊಡ್ತಾರೆ. ಇವತ್ತು ನಾವು ಅವ್ರಿಗೆ ಋಣಿಯಾಗಿರ್ತೀವಿ. ಆ ಭಗವಂತ ಶ್ರೀ ಸೌತಡ್ಕ ಮಹಾಗಣಪತಿ ಅವಳಿಗೆ ಅವ್ರಿಗೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ.
ವಾಸ್ತು ಗಿಡದ ಬಗ್ಗೆ ಒಂದೆರಡು ಮಾತುಗಳು. ಈ ವಾಸ್ತು ಗಿಡವನ್ನು ಸುಮಾರು ಹತ್ತು ವರ್ಷಗಳ ಹಿಂದೆ ನಾನು ಒಂದು ಪತ್ರಿಕೆಯಲ್ಲಿ ನೋಡಿ ಇದರ ಉಪಯೋಗಗಳನ್ನು ಕೇಳಿ ಸನ್ಮಾನ್ಯ ಶ್ರೀಯುತರಾದ ಶ್ರೀ ರಾಜಗೋಪಾಲ ಭಟ್ರವರಿಗೆ ಕರೆಯನ್ನು ಮಾಡಿ ವಾಸ್ತು ಗಿಡವನ್ನು ತರಿಸಿಕೊಂಡು ಮನೆಯಲ್ಲಿ ಪೂಜೆಯನ್ನು ಮಾಡಿದ ಕೆಲವೇ ದಿನಗಳಲ್ಲಿ ಸುಮಾರು ಹದಿನಾಲ್ಕು ವರ್ಷಗಳ ನಂತರ ನಮ್ಮ ಶ್ರೀಮತಿಯವರು ಗರ್ಭವತಿಯಾದರು. ನಮಗೆ ಈಗ ಹತ್ತು ವರ್ಷದ ಮುದ್ದಾದ ಮಗಳು ನಮ್ಮ ಜೊತೆಯಲ್ಲಿದ್ದಾಳೆ. ಈಗ ಈ ವಾಸ್ತು ಗಿಡ ತುಂಬ ಜನರಿಗೆ ಅವರ ಮನೆಯ ದೋಷಗಳನ್ನು ಪರಿಹರಿಸಿ ಅವರನ್ನು ಉತ್ತಮ ಜೀವನ ಮಾಡುವಂತೆ ಮಾಡುವಲ್ಲಿ ಸಹಕಾರಿಯಾಗುತ್ತೆ. ರಾಜಗೋಪಾಲ ಭಟ್ರು ಪೂಜಿಸಿಕೊಡುವಂತಹ ಈ ಒಂದು ವಾಸ್ತು ಗಿಡವು ತುಂಬ ಪ್ರಯೋಜನಕಾರಿಯಾಗಿ ನನ್ನ ಸಾಧನೆಗೆ ಹಿಂದೆ ಹಲವಾರು ಪ್ರಶಸ್ತಿಗಳು, ಸನ್ಮಾನಗಳು ದೊರೆತಿರುವುದು ಈ ಒಂದು ವಾಸ್ತು ಗಿಡದ ಪ್ರಭಾವದಿಂದ. ಇಂತಹ ಒಂದು ಗಿಡ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದು ಅವರ ಕಷ್ಟ ನೋವು ನಲಿವುಗಳನ್ನು ನಿವಾರಿಸಲಿ ಅಂತ ಶ್ರೀಯುತ ರಾಜಗೋಪಾಲ ಭಟ್ರವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.